ಸಿಕ್ಕವ್ರನ್ನೆಲ್ಲ ನಾವು ಲವ್ ಮಾಡ್ಕೊಂಬರಲ್ಲ. ಒಂದು ಲವ್ ಆಯಿತು, ಎರಡು ಲವ್ ಆಯಿತು, ಮೂರನೇ ಲವ್ ಆಯಿತು, ನಾಲ್ಕನೇ ಲವ್ ಆಯಿತು, ಇವ್ರಿಗೆ ಇನ್ನೂ ಕ್ಲಾರಿಟಿ ಸಿಕ್ಕಿರಲ್ಲ. ಬೇಕಾದ್ರೆ ಐದನೇವರೆಗೆ ಟ್ರೈ ಮಾಡ್ತಿರ್ತಾರೆ.
ಬೈದಾಗ ನೀನು ಬೈದಿದ್ದು ನನ್ನ ಮನ್ಸಿಗೆ ತುಂಬ ಬೇಜಾರಾಯ್ತು ಅಂತೀವಿ. ಅದೇ ಮನ್ಸು ಎಲ್ಲಿದೆ ಅಂತ ಗೊತ್ತಿಲ್ಲ, ಒಟ್ಟು ಬೇಜಾರಾಗಿದ್ದಂತೂ ಖುಷಿಯಾಗಿದ್ದಂತೂ ಎಮೋಷನ್ ಜೊತೆ ಒಂದು ಮನಸ್ಸಿರುತ್ತೆ.
ಏನಿದು, ಯಾವ್ದು ಕಣ್ಣು ಮುಚ್ಕೊಂಡು ಕೂತ್ಕೊಂತಾರೆ? ಏಕಾಗ್ರತೆನಾ? ಈಗ ಆಧ್ಯಾತ್ಮದಲ್ಲಿ ಸರ್ವೇ ಸಾಮಾನ್ಯವಾಗಿ ಶಿವನು ಕೂಡ ಗುರುಗಳಾಗ್ತಾರೆ, ದೇವರಾಗಲ್ಲ. ಮನುಷ್ಯನಲ್ಲಿ ಮಾನಸಿಕವಾಗಿರ್ತಕ್ಕಂಥ ನೋವೇ ತುಂಬ ಜಾಸ್ತಿ ಇದೆ ಭೌತಿಕವಾಗಿರ್ತಕ್ಕಂಥ ನೋವಿಗಿಂತ. ಸೊ ಯಾವಾಗ ಮಾನಸಿಕವಾಗಿರ್ತಕ್ಕಂಥ ನೋವುಗಳು ಕಡಿಮೆ ಆಗ್ತವೆ, ಭೌತಿಕತೆನ ಅವನು ಮೀರ್ತಾನೆ. ಝೀರೋಗೆ ಹೈಯೆಸ್ಟ್ ವ್ಯಾಲ್ಯೂ. ಮನಸ್ಸು ಅನ್ನೋದು ಎಲ್ಲಿದೆ, ಇದ್ರ ಆಳ ಏನು, ಥಾಟ್ಸ್ ಎಲ್ಲಿಂದ ಬರ್ತಾ ಇದೆ, ಎನರ್ಜಿ ಥರ ಫೀಲ್ ಮಾಡಬೇಕು. ಅದಕ್ಕೋಸ್ಕರ ನಾನು ಶೂನ್ಯ ಅಂತ ಇಟ್ಟಿದ್ದೀವಿ. ಮಾನಸಿಕವಾಗಿರ್ತಕ್ಕಂಥ ನೋವು ಮತ್ತು ಭೌತಿಕವಾಗಿರ್ತಕ್ಕಂಥ ನೋವನ್ನು ಎಲ್ಲವನ್ನೂ ಕೂಡ ಶಮನ ಮಾಡಿ, ಅವರಿಗೆ ಅದನ್ನು ಕಡಿಮೆ ಮಾಡಿ, ಅವರೊಳಗಿರ್ತಕ್ಕಂಥ ಅಂತರಾತ್ಮದ ಒಂದು ಜ್ಯೋತಿ ಏನಿದೆ ಅದನ್ನು ತೋರಿಸ್ಬೇಕಾದಂಥ ಒಂದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ನಿಮಗೆ ಶಿವ ಕಾಣ್ತಾನೋ, ಬ್ರಹ್ಮ ಕಾಣ್ತಾನೋ, ವಿಷ್ಣು ಕಾಣ್ತಾನೋ ಅನ್ನೋದು ನಿಮಗೆ ಬಿಟ್ಟಿದ್ದದು.
ಅಂದರೆ ತುಂಬ ಜನ ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು ತುಂಬ ನೋವುಗಳಿಂದ ಬಳಲ್ತಾ ಇರ್ತಾರೆ. ದೈಹಿಕವಾಗಿ ನೋವುಗಳಿಗೆ ಆಸ್ಪತ್ರೆಗೆ ಹೋದ್ರೂ ಕೂಡ ಅವ್ರಿಗೆ ಸಾಲ್ವ್ ಆಗಿರಲ್ಲ. ಅಂಥವ್ರು ನಿಮ್ಮ ಕ್ಲಾಸಿಗೆ ಬಂದಿರೋದನ್ನು ನಾನು ಆನ್ಲೈನಲ್ಲಿ ನೋಡಿದ್ದೀನಿ, ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜಸ್ಸಲ್ಲೆಲ್ಲ ಅವರ ರಿಯಾಕ್ಷನ್ ಇರ್ಬೋದು, ಅವರ ಪ್ರತಿಕ್ರಿಯೆಗಳನ್ನ ನೋಡಿದಾಗ ಹೌದಾ, ಈಗೂ ಇದೆಯಾ ನಮ್ಮ ಸಮಾಜದಲ್ಲಿ, ಈ ರೀತಿಯೂ ಬದಲಾವಣೆ ತರಕ್ಕೆ ಸಾಧ್ಯನಾ ಅಂತ ಅಂದಾಗ ನಿಮ್ಮ ಮಾತುಗಳನ್ನ ಕೇಳಿದರೆ ನಿಜ ಅಂತ ಅನ್ನಿಸ್ತಾ ಇದೆ.
ಇಲ್ಲ, ನಿಜವಾಗ್ಲೂ ತರ್ಬೋದು. ನಮ್ಮದು ಅದೇ ಬೇಸಿಕ್ ಆಗಿರೋದು. ನಾನು ಯಾವುದನ್ನೇ ದೇವ್ರನ್ನ ತೋರಿಸಲ್ಲ. ನಾನು
ಇಲ್ಲಿಗೆ ಬಂದವರು ಬೆಳಗ್ಗೆ 5 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಮಂತ್ರಪಠಣೆಗಳನ್ನ ಮಾಡೋದು ಆ ಥರ ಏನಿರಲ್ಲ.
ಆ ಥರ ಏನಿಲ್ಲ. ನಮ್ಮಲ್ಲಿ ರೊಟೀನ್ ಇದೆ. ಒಂದು 5:30ಗೆ ಎದ್ದು ನಮ್ಮಲ್ಲಿ ಆಶ್ರಮ ರೊಟೀನ್ ಇದೆ, ಅದನ್ನು ಮಾಡ್ತಾರೆ. ಮಂತ್ರ ಪಠನೆ ಅನ್ನೋದೇನೂ ಇರಲ್ಲ. ಅನ್ಲೆಸ್ ಅವರಿಗೆ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ನಾವು ಕೊಡೋದಿಲ್ಲ. ಸೊ ಸ್ಪೆಸಿಫಿಕ್ ಸಾಧನೆಗಳಿರ್ತವೆ, ಅದಕ್ಕೆ ಅದರದೇ ಆದಂಥ ಒಂದು ವೈಯಕ್ತಿಕವಾದಂತಹ ಒಂದು ಸಾಧನೆ ಕ್ರಮಗಳಿರ್ತವೆ, ಅದಕ್ಕೆ ಮಾಡಿಸ್ತೀವಿ. ಅದೇ ನಾನು ಹೇಳ್ತಿದ್ದೆ, ಈಗ ಒಬ್ಬ ಮನುಷ್ಯನಲ್ಲಿ ಮಾನಸಿಕವಾಗಿರ್ತಕ್ಕಂಥ ನೋವೇ ತುಂಬ ಜಾಸ್ತಿ ಇದೆ ಭೌತಿಕವಾಗಿರ್ತಕ್ಕಂಥ ನೋವಿಗಿಂತ. ಸೊ ಯಾವಾಗ ಮಾನಸಿಕವಾಗಿರ್ತಕ್ಕಂಥ ನೋವುಗಳು ಕಡಿಮೆ ಆಗ್ತವೆ, ಭೌತಿಕತೆನ ಅವನು ಮೀರ್ತಾನೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತಿದ್ದೀವಿ, ಅವ್ರಿಗೆ ಎಲ್ಲದರಲ್ಲೂ ಮಾನಸಿಕವಾಗಿರ್ತಕ್ಕಂಥ ನೋವು ಮತ್ತು ಭೌತಿಕವಾಗಿರ್ತಕ್ಕಂಥ ನೋವನ್ನು ಎಲ್ಲವನ್ನೂ ಕೂಡ ಶಮನ ಮಾಡಿ, ಅವರಿಗೆ ಅದನ್ನು ಕಡಿಮೆ ಮಾಡಿ, ಅವರೊಳಗಿರ್ತಕ್ಕಂಥ ಅಂತರಾತ್ಮದ ಒಂದು ಜ್ಯೋತಿ ಏನಿದೆ ಅದನ್ನು ತೋರಿಸ್ಬೇಕಾದಂಥ ಒಂದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ನಿಮಗೆ ಶಿವ ಕಾಣ್ತಾನೋ, ಬ್ರಹ್ಮ ಕಾಣ್ತಾನೋ, ವಿಷ್ಣು ಕಾಣ್ತಾನೋ ಅನ್ನೋದು ನಿಮಗೆ ಬಿಟ್ಟಿದ್ದದು. ನಾವು ನಿಮಗೆ ಆ ದಾರಿ ಹತ್ರಕ್ಕೆ ತಗೊಂಡೋಗಿ ಅಲ್ಲಿ ನಿಲ್ಲಿಸ್ತೀವಿ. ನೀವು ಅಲ್ಲಿ ಯಾರನ್ನಾರು ನೋಡಿ. ಈಗ ನಾನು ಈ ಪೀಠನ ಖಾಲಿ ಬಿಡ್ತೀನಿ ಅಂದ್ಕೊಳ್ಳಿ, ಖಾಲಿ ಇರುತ್ತೆ. ನಾವು ಯಥೇಚ್ಛವಾಗಿ ಯಾರನ್ನೂ ಅಲ್ಲಿ ಕೂರಿಸಲ್ಲ. ಯಾಕೆ ಅಂದರೆ ನಿಮಗೆ ಆಲ್ರೆಡಿ ಪ್ರೀ ಕನ್ಸಂಪ್ಷನ್ ಬೆಳೆದು ಬಿಡುತ್ತೆ. ನಿಮ್ಮ ಪ್ರೀ ಕನ್ಸಂಪ್ಷನ್ ಬೆಳೆದಿದ ತಕ್ಷಣ ನಿಮ್ಮ ಎನರ್ಜಿ ಹಂಗೇ ಫ್ಲೋ ಆಗ್ತಾ ಇರುತ್ತೆ. ಇಲ್ಲಿ ನಾನೊಂದು ಫೋಟೋ ಇಟ್ಕೊಂಡೆ ಅಂದ್ಕೊಳ್ಳಿ, ಶಿವನ ಫೋಟೋನೋ ವಿಷ್ಣುನ ಫೋಟೋನೋ ಹಾಕ್ದೆ ಅಂದ್ಕೊಳ್ಳಿ, ನಿಮ್ದೇನು ಅಸಂಪ್ಷನ್ಸ್ ಎಲ್ಲಿಗೆ ಹೋಗುತ್ತೆ?
ಹಂಗೆ ಹೋಗ್ತಾ ಇರುತ್ತೆ. ಸೊ ಹಂಗೆ ಹೋಗ್ತಿದ್ದಾಗ ನಿಮ್ಮ ಎನರ್ಜಿನೂ ಕೂಡ ಹಂಗೆ ಹೋಗ್ತಾ ಇರುತ್ತೆ. ಸೊ ಆ ಥರದ್ದು ಏನೂ ಇರಬಾರ್ದು. ನೀವೊಂದು ಎನರ್ಜಿನ ಎನರ್ಜಿ ಥರ ಫೀಲ್ ಮಾಡಬೇಕು. ಅದಕ್ಕೋಸ್ಕರ ನಾನು ಶೂನ್ಯ ಅಂತ ಇಟ್ಟಿದ್ದೀವಿ. ಒಂದು ರೀತಿಯಾದಂತಹ ನೀವು ಈಗ ನಾವು ನಮ್ಮಲ್ಲಿ ಸಾಮಾನ್ಯ ಜನಗಳಿಗೆಲ್ಲ ಶಕ್ತಿ ಹೆಂಗೆ ಕಾಣುತ್ತೆ? ನೀವೇನಾದ್ರು ದೇವಸ್ಥಾನಕ್ಕೆ ಹೋಗಿದ್ದೀರಾ?
ಹೋಗ್ತಾ ಇರ್ತೀವಿ.
ಅಲ್ಲಿ ನಿಜವಾಗ್ಲೂ ನೀವು ಶಕ್ತಿ ನೋಡಿದ್ದೀರಾ?
ಶಕ್ತಿ ಅಂತ ಹೇಳಿದರೆ ನಮ್ಮ ಮನಸ್ಸಿಗೆ ಒಂದು ನೆಮ್ಮದಿಗೋಸ್ಕರ ಹೋಗ್ತೀವಿ ಅಷ್ಟೆ.
ಕರೆಕ್ಟ್ ಅಲ್ವಾ? ಅಲ್ಲಿ ನೀವು ಅಂದ್ಕೋಬೇಕಷ್ಟೆ. ನೀವು ಅಲ್ಲಿ ಏನು ನೋಡ್ತೀರಾ ದೇವಸ್ಥಾನದಲ್ಲಿ?
ಪೂಜೆ ಪುರಸ್ಕಾರಗಳು, ವಿಗ್ರಹಗಳು,
ಕರೆಕ್ಟ್ ಅಲ್ಲ? ನಾವು ದೇವಸ್ಥಾನಕ್ಕೆ ಹೋದಾಗ ಏನು ನೋಡ್ಬೇಕು ನಾವಲ್ಲಿ?
ದೇವರನ್ನ ಮನಸ್ಸಲ್ಲಿ ಕಂಡ್ಕೊಬೇಕು.
ಕರೆಕ್ಟ್ ಅಲ್ವಾ? ಯಾವ ದೇವ್ರನ್ನ ನಂಬ್ತೀರಾ? ನಿಮಗೆ ಅನುಭವ ಇಲ್ಲದ ಅಂತಹ ದೇವ್ರನ್ನ ಹೆಂಗೆ ನಂಬ್ತೀರಾ ನೀವು?
ಅಸಾಧ್ಯ.
ಕರೆಕ್ಟಾ? ನೀವು ಹಂಗಾರೆ ದೇವಸ್ಥಾನಕ್ಕೆ ಹೋಗ್ತಾರದು ತಪ್ಪಲ್ಲ. ನೀವು ಒಂದು ದೇವಸ್ಥಾನಕ್ಕೆ ಹೋದರೆ ಬರೀ ಮನಃಶಾಂತಿಗೆ ಅಂತ ಹೇಳಿದ್ರೆ ಎಲ್ಲಿಗೆ ಬರ್ರಿ, ಬೇರೆ ಕಡೆ ಹೋಗಿ. ದೇವಸ್ಥಾನಕ್ಕೆ ಹೋದಾಗ ನಿಮಗೇನು ಕಾಣಬೇಕು ಅಂದರೆ ದೇವರಲ್ಲಿರ್ತಕ್ಕಂಥ, ಆ ಮೂರ್ತಿನಲ್ಲಿರ್ತಕ್ಕಂಥ ಒಂದು ಶಕ್ತಿ ನೋಡ್ಬೇಕು ನೀವು. ಈಗ ನಮಗೆ ಎಲ್ಲಿ ಕಾಣಿಸ್ತದೆ ಶಕ್ತಿ? ಯಾಕೆ ಕಾಣ್ತಾ ಇಲ್ಲ ಅಂದರೆ ನಮಗೆ ಕಾಣ್ತಾ ಇರೋದು ಬರೀ ಫಿಸಿಕಲ್ ಎಸೆನ್ಸ್ ಅಷ್ಟೇ. ಯಾಕೆ ಕಾಣ್ತಾ ಇಲ್ಲ? ನಿಮ್ಮೊಳಗೆ ನೀವು ಶಕ್ತಿ ನೋಡಲಿಲ್ಲ ಅಂದರೆ ಹೊರಗಡೆ ಯಾವುದನ್ನೇ ನೋಡಿದ್ರೂ ನಿಮಗೆ ಶಕ್ತಿ ಕಾಣಲ್ಲ. ಅದಕ್ಕೋಸ್ಕರ ನಮ್ಮ ಆಧ್ಯಾತ್ಮದ ವ್ಯವಸ್ಥೆ ಇರೋದು. ಈಗ ನಾವು ಅದಕ್ಕೋಸ್ಕರ ಶೂನ್ಯ ಅಂತ ಮಾಡಿರೋದು. ಈಗ ಶೂನ್ಯ ಅಂದರೆ ಏನು ಅಂತ ಹೇಳ್ತೀನಿ ಕೇಳಿ.
ಶೂನ್ಯ ಅಂದರೆ ಜೀವನದಲ್ಲಿ ಏನೂ ಇಲ್ಲ ಅಂತಲ್ಲ, ಝೀರೋ ಅಂತಲ್ಲ.
ಕರೆಕ್ಟಾಗಿ ಏನೂ ಇಲ್ಲ, ಝೀರೋ ಅಂತಲೇ ಅರ್ಥ. ಈಗ ಹೌದು, ಶೂನ್ಯ ಅಂತ ಹೇಳಿದ್ರೆ ಅದನ್ನು ನಾವು ಹೆಂಗೆ ಅರ್ಥ ಮಾಡ್ಕೊತೀವಿ ಹಂಗೆ, ನಾವು ಅದನ್ನು ಹೆಂಗೆ ಬಳಸ್ಕೊಂತೀವಿ ಹಂಗೆ ಹಂಗೆ. ಈಗ ಆರ್ಯಭಟ ಅವರು ಶೂನ್ಯನ ಕಂಡಿಡಿದ್ರು. ಯಾಕೆ ಕಂಡುಹಿಡಿಬೇಕಾಗಿತ್ತು ಅವರು? ಈಗ 1 1 1 ಅಂತಲೇ ಬರ್ಕೊಂಡು ಹೋಗ್ಬೋದಾಯ್ತಲ್ಲ, 1 2 3 4 9 ಅಂತಲೇ ಬರ್ಕೋಬೋದಾಗಿತ್ತಲ್ಲ,
ಅದಕ್ಕೆ ಬೆಲೆ, ಈ ನಂಬರ್ಗಳಿಗೆಲ್ಲ ಬೆಲೆ ಸಿಗಬೇಕಿತ್ತಲ್ಲ.
ಕರೆಕ್ಟ್ ಅಲ್ವಾ? ಈ ನಂಬರ್ಗಳಿಗೆ 9 ಹತ್ರ 9 ಹೈಯೆಸ್ಟ್ ವ್ಯಾಲ್ಯೂ ಅಲ್ವಾ? 9 ಅಂತ ಬಂದ್ಬಿಟ್ಟು 11 12 13 14 ಅಂತ ಮಾಡ್ಕೊಂಡು ಹೋಗೋದಾಗಿತ್ತಲ್ಲ, 0 ಅಂತ ಯಾಕೆ ಹಾಕಿದ್ರು? ನೋಡಿ, ನಾವು ಯಾವುದನ್ನೇ ಒಂದು ಯಾವುದರ ಆಗಲಿ, ಯಾವುದರ ಒಂದು ವಿಚಾರವಾಗಲಿ, ಯಾವುದನ್ನಾರ ಒಂದು ಮ್ಯಾಥಮೆಟಿಕಲ್ ಫಂಕ್ಷನ್ಸಲ್ಲಿ ನೋಡಿದ್ರು ಕೂಡ ಝೀರೋಗೆ ಹೈಯೆಸ್ಟ್ ವ್ಯಾಲ್ಯೂ ತುಂಬ ಇದೆ. ಈಗ ನಾವು ನಿಮ್ಮದು ಅಂತ ತಿಳ್ಕೊಳ್ಳಿ, ಯಾವ್ದಾರ ಒಂದು ನಿಮಗೆ ಅರ್ಥ ಆಗೋ ಥರ ಹೇಳೋದು ಅಂತ ಹೇಳಿದ್ರೆ ಎಕ್ಸ್ ಬೈ ಎಕ್ಸ್ ಅಂದರೆ ನೀವು ಅಂತ ತಿಳಿ, ಎಕ್ಸ್ ಬೈ 0 ಅಂತ ಅಂದಾಗ, ಎಕ್ಸ್ ಬೈ 0 ಅಂತ ಅಂದಾಗ ಅದೇನಾಗುತ್ತೆ? ಇನ್ಫಿನಿಟಿ ಆಗುತ್ತೆ. ಅಂದರೆ ನಿಮ್ಮ ಒಳಗಡೆ ಒಂದಿಷ್ಟು ನೀವು ಎಕ್ಸ್ ಅಂದರೆ ನೀವು ಅಂತ ತಿಳ್ಕೊಳ್ಳಿ, ನಿಮ್ಮಲ್ಲಿ ಆ ಶೂನ್ಯತ್ವವನ್ನು ಡಿವೈಡ್ ಮಾಡಿದ್ರೆ, ಶೂನ್ಯತ್ವದಿಂದ ಡಿವೈಡ್ ನಿಮ್ಮನ್ನು ಮಾಡಿದ್ರೆ ಇನ್ಫಿನಿಟಿ ಅಂತ ಆಗುತ್ತೆ.
1/0 ಏನಾಗುತ್ತೆ? ನೀವು 1 ಅಂತ ತಿಳ್ಕೊಳ್ಳಿ, 0 ಏನಾಗುತ್ತೆ? ಇನ್ಫಿನಿಟಿ ಆಗುತ್ತೆ. ಸೊ ನಿಮ್ಮೊಳಗಿರೋದು ಒಂದು, ನಿಮ್ಮನ್ನು ಆ ಒಂದು ಶೂನ್ಯತ್ವದಿಂದ ಬಾಗ್ಸಿದ್ರೆ ನೀವು ಅನಂತವಾಗ್ತೀರಾ ಅಂತ ಅರ್ಥ. ನೀವು ನಿಮ್ಮೊಳಗಿರ್ತಕ್ಕಂತಹ ಒಂದಿಷ್ಟು ಮನಸ್ಥಿತಿನ ಅದೇ ಅಲ್ಟಿಮೇಟ್ ಅಂತ ತಿಳ್ಕೊಂಡ್ರೆ ನೀವು ಪ್ರಾಬಬಲಿ ಮನಸ್ಸಿಂದ ಹುಟ್ಟಿ ಮನಸ್ಸಿಂದ ಸಾಯ್ತೀರ. ಆದರೆ ನಿಮ್ಮೊಳಗೂ ಒಂದು ಇನ್ನೊಂದು ರೀತಿಯಾದಂಥ ಒಂದು ಜೀವನ ನೋಡಬೇಕು ಅಂದರೆ ಈ ಜೀವನ ಅಷ್ಟೇ ಅಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಭಾಗಾಕಾರ ಹಾಕಿ ಅದೊಂದು ಭಾಗಾಕಾರ ಮಾಡಬೇಕು. ಸೊ ನೀವು ಯಾವುದರಿಂದ ಭಾಗಾಕಾರ ಮಾಡಬೇಕು ಅಂತ ಹೇಳಿದ್ರೆ, ಯಾವುದರಿಂದ ನೀವು ಡಿವೈಡೆಂಡ್ ಮಾಡಬೇಕು ಅಂದರೆ ಶೂನ್ಯದಿಂದ ಡಿವೈಡ್ ಮಾಡಿದ್ರೆ, ನೀವು ಶೂನ್ಯದಿಂದ ಡಿವೈಡ್ ಮಾಡಿದ್ರೆ ಮಾತ್ರ ಆವಾಗ ಇನ್ಫಿನಿಟಿಗೆ ಹೋಗೋದಕ್ಕೆ ಇನ್ನೊಂದು ಜೀವನ ಓಪನ್ ಆಗುತ್ತೆ, ಅದು ಇನ್ಫಿನೈಟ್ ಆಗಿರುತ್ತೆ. ಈಗ ನೀವೇನನ್ನು ಲಿಮಿಟೆಡ್, ನಿಮ್ಮ ಸಂತೋಷ ಭಾಳ ಲಿಮಿಟೆಡ್ ಇದೆ, ನಿಮ್ಮ ಒಂದು ಎನರ್ಜಿ ಲಿಮಿಟೆಡ್ ಇದೆ ಅಂತ ನೀವೇನು ಅಂದ್ಕೊಂಡಿರ್ತೀರ, ಅದನ್ನು ಶೂನ್ಯದಿಂದ ಭಾಗ ಮಾಡಿದ್ರೆ ಅದು ಇನ್ಫಿನೈಟ್ ಆಗುತ್ತೆ. ಸೊ ನಿಮ್ಮ ಒಂದು ಜೀವನ ಇನ್ನೂ ತುಂಬ ದೊಡ್ಡದಾದಂಥ ಒಂದು ಶಕ್ತಿಗೆ ತಲುಪುತ್ತೆ. ನಾವೇನು ಮಾಡ್ತಾಯಿದ್ದೀವಿ? ನಾವು ಈ ಹಂತಕ್ಕೆ ಹೋಗ್ತಾನೇ ಇಲ್ಲ. ನಾವೇನು ಮಾಡ್ತಾಯಿದ್ದೀವಿ? ಬರೀ ನಾವು ಸಾಕು,
ನಮ್ಮ ಸಾಮರ್ಥ್ಯ ಇಷ್ಟೇ ಇದೆ.
ನಮ್ಮ ಸಾಮರ್ಥ್ಯ ಇಷ್ಟೇ ಇದೆ ಅಂತ ಹೇಳ್ಬಿಟ್ಟು ಶೂನ್ಯ ಅಂತ ಕೇಳಿದ ತಕ್ಷಣ ಅದನ್ನು ಎಷ್ಟೋ ಜನ ಒಪ್ಪೋದೂ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಇದು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಆಯಿತು. ಇನ್ನು ಈಗ ಶೂನ್ಯ ಅಂತ ಹೇಳಿದ್ರೆ ಸುಮಾರು ಜನಕ್ಕೆ ಈ ಆಧ್ಯಾತ್ಮದ ವ್ಯವಸ್ಥೆಯಲ್ಲಿ ಸಾಕಾರ ಮತ್ತು ನಿರಾಕಾರ ಅಂತ ಇದೆ. ಸಾಕಾರದಲ್ಲಿ ಹೋಗುವಂಥದ್ದು ನೀವು ದೇವಸ್ಥಾನಗಳಿಗೆ ಹೋಗಿ ದೇವಸ್ಥಾನದಲ್ಲಿ ದೇವರನ್ನು ಸಾಕಾರವಾಗಿ ಮೂರ್ತಿಯನ್ನು ನೋಡಿ ಅದರಿಂದ ನೀವು ಆಧ್ಯಾತ್ಮದ ಒಂದು ಸಾಧನೆಗೆ ಬರುವಂಥದ್ದು ಒಂದು ವ್ಯವಸ್ಥೆ, ಮತ್ತು ಜೀವನದ ವ್ಯವಸ್ಥೆನ ಉದ್ಧಾರ ಮಾಡ್ಕೊಳೋವಂಥದ್ದು, ಇದು ಒಂದು ರೀತಿಯಾದಂಥ ವ್ಯವಸ್ಥೆ. ಇನ್ನೊಂದೇನು ಅಂತ ಹೇಳಿದ್ರೆ ನಿರಾಕಾರವಾಗಿ ಬರುವಂಥದ್ದು ಒಂದು. ಈಗ ಆಧ್ಯಾತ್ಮದಲ್ಲಿ ಸರ್ವೇ ಸಾಮಾನ್ಯವಾಗಿ ಶಿವನು ಕೂಡ ಗುರುಗಳಾಗ್ತಾರೆ, ದೇವರಾಗಲ್ಲ, ಶಿವನು ಕೂಡ ಗುರುಗಳಾಗ್ತಾರೆ ನಮ್ಮ ಒಂದು ಆಧ್ಯಾತ್ಮದ ಸಾಧನೆಯಲ್ಲಿ. ಸೊ ಅವ್ರನ್ನ ಗುರು ಥರನೇ ನೋಡೋವಂಥದ್ದು, ಅಲ್ಲಿ ದೇವರ ಅವಸ್ಥೆ ಇಲ್ಲ. ಸೊ ಅಲ್ಲಿಗೆ ದೇವರ ಅವಸ್ಥೆ ಇಲ್ಲ ಅಂದರೆ ಅವರನ್ನು ನಿರಾಕಾರವಾಗಿ ನೋಡೋವಂಥದ್ದೇ. ಸೊ ಗುರುಗಳನ್ನು ನಾವು ನಿರಾಕಾರ ಬ್ರಹ್ಮನ ರೀತಿಯಲ್ಲಿ ನೋಡ್ತೇವೆ. ಸೊ ಈ ನಿರಾಕಾರಕ್ಕೆ ನಾನು ಏನಂತ ಹೇಳ್ತೀನಿ ಅಂದರೆ ಶೂನ್ಯ ಅಂತ ಹೇಳ್ತೀನಿ. ಈ ಶೂನ್ಯಗೂ ಮತ್ತು ಪೂರ್ಣತ್ವಕ್ಕೂ ಏನೂ ಡಿಫ್ರೆನ್ಸ್ ಏನಿಲ್ಲ. ನಾವು ಆಧ್ಯಾತ್ಮದ ವ್ಯವಸ್ಥೆಯಲ್ಲಿ ನಮ್ಮ ಶಕ್ತಿಯನ್ನು ನೋಡಿ, ನಾವು ಯಾವುದೇ ಆಕಾರ ಇಲ್ದಲೆ ನಮ್ಮ ಶಕ್ತಿಯನ್ನು ನೋಡಿ ನಾವು ಸಾಧನೆ ಮಾಡ್ತೀವಿ. ಕೆಲವೊಂದಿಷ್ಟು ಜನ ಶಕ್ತಿಯನ್ನು ಸಾಕಾರವಾಗಿ ಇಟ್ಕೊಂಡು ಶಕ್ತಿಯನ್ನು ನೋಡಿ ಸಾಧನೆ ಮಾಡ್ತಾರೆ. ಸೊ ಅದು ಒಂದು ಥರದ ವ್ಯವಸ್ಥೆ, ಇದು ಇನ್ನೊಂದು ಥರದ ವ್ಯವಸ್ಥೆ.
ನಿಮ್ಮಲ್ಲಿ ಇದುವರೆಗೂ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿದಾರಲ್ಲ, ಎಲ್ಲೆಲ್ಲಿಂದ ಬಂದಿದ್ದಾರೆ, ಯಾವೆಲ್ಲ ಥರದವ್ರು ಬಂದಿದ್ದಾರೆ, ಯಾವೆಲ್ಲ ಮನಸ್ಥಿತಿಯವ್ರು ಬಂದಿದ್ದಾರೆ?
ಸೊ ಇಲ್ಲೇ ಇದ್ದಾರೆ ಇಬ್ಬರು, ಇವ್ರನ್ನೇ ಕೇಳಿ.
ನಮ್ಮಲ್ಲಿ ಇದ್ದಾರೆ ಸ್ವಲ್ಪ ಜನ ಪರ್ಸ್ಯೂಟ್ ಆಫ್ ಟ್ರೂತ್ ಅಂತಲೂ ಬಂದಿದ್ದಾರೆ, ಸ್ವಲ್ಪ ಜನ ಜೀವನದಲ್ಲಿ ಜಿಗುಪ್ಸೆಯಾಗೂ ಬಂದಿದ್ದಾರೆ, ಸ್ವಲ್ಪ ಜನ ನಾನಿಲ್ಲ ಆ್ಯಕ್ಟಿವ್ ಆಗಿ ನಾನು ಇದು ಬೇಕು, ನಾನು ಇದು ಏನೋ ಒಂದು ಹೇಳ್ತಾ ಇರೋ ಗುರುಗಳು ಅಂತಲೂ ಬಂದಿದ್ದಾರೆ. ತುಂಬ ಕೇಸಸ್ಗಳಿದೆ. ಸೊ ಆಕ್ಸಿಡೆಂಟಲ್ ಎಲ್ಲದೂ ಕೂಡ ಆಕ್ಸಿಡೆಂಟಲ್ಲಾಗೆ ಅವ್ರವರು ಲೈಫಿಂದ ಬಂದಿದ್ದಾರೆ. ಅವರು ಅಲ್ಲಿ ಇಲ್ಲಿಗೆ ಬರೋ ತನಕ ಆಕ್ಸಿಡೆಂಟಲ್ ಅಷ್ಟೇ, ಇಲ್ಲಿಗೆ ಬಂದಾಗ ಅದು ನಾನ್ ಆಕ್ಸಿಡೆಂಟಲ್ಲು, ಇಲ್ಲಿಗೆ ಬಂದಾಗ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ ಆಗಿದ್ದಾರೆ. ಸೊ ಅವ್ರ ಜೀವನ ಯಾವಾಗ ಆಕ್ಸಿಡೆಂಟಲ್ ಆಗಿತ್ತು, ಎಲ್ಲದೂ ಆಕ್ಸಿಡೆಂಟ್ ಆಗಿತ್ತು. ಇಲ್ಲಿಗೆ ಬಂದಮೇಲೆ ಪರಿಪೂರ್ಣವಾದಂಥ ಅರ್ಥ ಮಾಡಿಕೊಂಡು, ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಅವ್ರು ನಮ್ಮ ಜೊತೆ ಇದ್ದಾರೆ. ಅದು ಹೇಳ್ತಾ ಹೋದರೆ ತುಂಬಾ ಇದೆ, ಯಾಕೆಂದರೆ ಒಬ್ಬೊಬ್ರದ್ದು ಸಿಚುಯೇಷನ್ ಒಂದೊಂದು ಥರ ಇದೆಯಲ್ವಾ, ಆ ಥರ ಇರುತ್ತೆ. ಸೊ ಸಾಯಬೇಕು ಅಂತ ಹೋದೋರಿದ್ದಾರೆ, ಸಾಯೋಂಥ ಅರ್ಧ ವ್ಯವಸ್ಥೆನಲ್ಲೂ ಇದ್ದಾರೆ, ಮತ್ತು ಒಂದು ಕ್ಲಾರಿಟಿ ಇಲ್ದರೂ ಇದ್ದಾರೆ. ನಾನು ಹೇಳಿದ್ನಲ್ಲ ಡಿಫ್ರೆಂಟ್ ಡೈಮೆನ್ಷನ್ ಅಂತ. ಈಗ ಯಂಗ್ಸ್ಟರ್ಸ್ಗಳು ಏನೇನು ಇದು ಸಫರ್ ಆಗ್ತಾಯಿರೋ ಆ ಥರ ಹಲವಾರು ಕಾರಣಗಳಿಂದನೂ ಬಂದಿದ್ದಾರೆ.
ಓಕೆ, ನಿಮ್ಮಲ್ಲಿ ಧ್ಯಾನನೂ ಇದೆ ಅಲ್ವಾ?
ಧ್ಯಾನನೂ ಇದೆ, ನಾವು ಧ್ಯಾನನೂ ಮಾಡಿಸ್ತೀವಿ. ಈಗ ಧ್ಯಾನ ಅಂದರೆ ನೀವೇನಂತ ತಿಳ್ಕೊಂಡಿದ್ದೀರಾ?
ನಿದ್ದೆ,
ನಿದ್ದೆ
ಕಣ್ಮುಚ್ಚಿ ನಿದ್ದೆ ಬಂದ್ಬಿಡುತ್ತೆ.
ಅಲ್ಲ, ಸಾಮಾನ್ಯವಾಗಿ ಧ್ಯಾನ ಅಂದರೆ ಏನಂತ
ಧ್ಯಾನ ಮನಸ್ಸನ್ನ ಸ್ಥಿಮಿತವಾಗಿ ಇಟ್ಕೊಳ್ಳೋದು, ಏಕಾಗ್ರತೆಗಾಗಿ ಧ್ಯಾನ ಮಾಡೋದು. ಒಂದು ಮನುಷ್ಯನಿಗೆ ಏನಾರು ಏಕಾಗ್ರತೆ ಕಡಿಮೆ ಆಯ್ತು ಅಂದರೆ ಒಂದೆರಡು ನಿಮಿಷ ಧ್ಯಾನ ಮಾಡು ಬರುತ್ತೆ ಅಂತ ನಮ್ಮ ಸ್ಕೂಲ್ಗಳೆಲ್ಲ ಹೇಳ್ಕೊಡೋರು. ಹಂಗಾಗಿ ಏಕಾಗ್ರತೆಗೋಸ್ಕರ
ಇದು ಭಾಳ ಇದೊಂಥರ ಒಳ್ಳೆಯದೇ. ಏಕಾಗ್ರತೆಗಾಗಿ ಧ್ಯಾನ ಅನ್ನೋದಿದೆಯಲ್ಲ, ಅದು ಒಂದು ಸತ್ಯನೇ, ಅದು ಒಂಥರದ ಸತ್ಯನೇ. ಆದರೆ ನಿಜವಾಗ್ಲೂ ನನಗೆ ಈ ಕಣ್ಣು ಮುಚ್ಕೊಂಡು ಯಾಕೆ ಕುತ್ಕೊಂತಾರೆ ಅನ್ನೋದು ನನಗೂ ಭಾಳ ಏನಿದು, ಯಾವ್ದಕ್ಕೆ ಕಣ್ಣು ಮುಚ್ಕೊಂಡು ಕುತ್ಕೊಂತಾರೆ? ಏಕಾಗ್ರತೆನಾ? ಏಕಾಗ್ರತೆ ನಾವು ಓದಿದ್ದೀವಲ್ಲ ಎಲ್ಲದನ್ನು, ಈಗ ಓದ್ತಾ ಇದ್ದೀವಿ, ಏನಾದ್ರು ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಕಣ್ಣು ಮುಚ್ಕೊಂಡು ಕೂತ್ಕೊಂತಾರ ನೋಡಿ. ಈ ಧ್ಯಾನದ ಅದೇ ಇವರು ಓದಿರೋದು ಎಲ್ಲ ಈ ಅರ್ಧ ಬರ್ಧ ಓದಿರೋವು ಏನು ಮಾಡ್ತಾರೆ, ಧ್ಯಾನ ಅಂತ ಇರೋದು ನಿಜವಾಗ್ಲೂ ಧ್ಯಾನ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಯಾಕೆ ಕುತ್ಕೊಂತಾರೆ ಅಂತ ಹೇಳಿದ್ರೆ ಮನಸ್ಸನ್ನು ನಿಗ್ರಹ ಮಾಡೋವಂಥದ್ದು ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ ನಿಮ್ಮೊಳಗೆ ಮೂರು ಥರದ ಶಕ್ತಿ ಇದೆ. ಯಾವುದ್ಯಾವ್ದಿದೆ? ಭೌತಿಕ ಶಕ್ತಿ, ಭೌತಿಕ ಫಿಸಿಕಲ್ ಎನರ್ಜಿ, ಮತ್ತು ಮೈಂಡ್ ಎನರ್ಜಿ, ಮಾನಸಿಕವಾಗಿರ್ತಕ್ಕಂಥ ಶಕ್ತಿ, ಅದರಿಂದ ಆಚೆಗಿರ್ತಕ್ಕಂಥದ್ದು ಸೂಕ್ಷ್ಮ ಶಕ್ತಿ. ಅದನ್ನು ನಾವು ಅದರಲ್ಲೇ ಅಂದ್ಕೊಬಿಟ್ಟಿದ್ದೀವಿ, ಆತ್ಮ ಅದು ಇದು ಅಂತ ಅಂದ್ಕೊಂಡಿದ್ದೀವಿ, ಅದು ಬೇರೆ ಅಸಂಪ್ಷನ್ಸ್. ಸೊ ಈ ಮೂರು ಶಕ್ತಿಗಳನ್ನು ಆಳವಾಗಿ ಅಧ್ಯಯನ ಮಾಡಿಕೊಂಡು ಅರ್ಥ ಮಾಡ್ಕೊಳೋದಕ್ಕೋಸ್ಕರ ಧ್ಯಾನ ಇರೋದು. ಈಗ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಏನು ಫೋಕಸ್ ಮಾಡೋದಕ್ಕೆ, ಫೋಕಸ್ ಅನ್ನೋದು ಮೊದಲನೇ ಹಂತದ ಒಂದಿಷ್ಟು ಏನಂತೇಳು, ಮೊದಲನೇ ಹಂತದ ಒಂದು ಸ್ಥಿತಿ. ಧ್ಯಾನಕ್ಕೆ ಏಕಾಗ್ರತೆ ಅನ್ನೋದು ಒಂದು ರೀತಿಯಾದಂಥ ಒಂದು ಸ್ಥಿತಿ ಅಷ್ಟೇ.
ಧ್ಯಾನ ಇರೋದೇ ಏಕಾಗ್ರತೆಗೋಸ್ಕರ ಅಲ್ಲ. ಏನಕ್ಕೆ ಏಕಾಗ್ರತೆ ಬಂದಾದ್ಮೇಲೆ ಏನು ಮಾಡ್ತೀರಾ?
ನಾವು ಯಾವುದೋ ಒಂದು ವಿಷಯ ಅಂದರೆ ರೀಡಿಂಗ್ ಮಾಡಬೇಕಲ್ಲ, ಪುಸ್ತಕ ಓದಬೇಕಲ್ಲ, ಸಿಲೆಬಸ್, ಅದಕ್ಕೋಸ್ಕರ ಏಕಾಗ್ರತೆಗೋಸ್ಕರ ಮಾಡಿ ಅಂತ ಹೇಳೋರು.
ಅಷ್ಟೇ ಅಲ್ವಾ? ಅದಾದಮೇಲೆ ಏನು ಮಾಡ್ತೀರಾ ಅಲ್ವಾ? ಏನೋ ಒಂದು ಲೈಫ್ ಕಂಫರ್ಟಿಗೆ ನಾವು ಏಕಾಗ್ರತೆನೇ ಹೈಯೆಸ್ಟ್ ಅಂತ ತಿಳ್ಕೊಂಡಿದ್ದೀವಿ, ಕರೆಕ್ಟಾ? ಸೊ ನಾವು ಏಕಾಗ್ರತೆನೇ ಹೈಯೆಸ್ಟು ಅಂತ ತಿಳ್ಕೊಂಡಾಗ ನಮಗೆ ಅಷ್ಟೇ ಗೊತ್ತಾಗೋದು ಧ್ಯಾನದ ಬಗ್ಗೆ. ಆದರೆ ಧ್ಯಾನದ ಇನ್ನೊಂದು ಪರಿಕಲ್ಪನೆ ಇದೆ. ನನಗೆ ಅನುಭವ ಆಗಿರೋದು ಧ್ಯಾನ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನ ಸಂಪೂರ್ಣವಾದಂತಹ ಶಕ್ತಿಯನ್ನು ತಿಳಿಲಿಕ್ಕೆ ಬೇಕಾದಂಥ ಒಂದು ಜ್ಞಾನ. ಈ ಜ್ಞಾನವನ್ನು ನಾವು ಓದಿ ತಿಳ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಕಣ್ಣು ಮುಚ್ಕೊಂಡು ನಾವು ಮನಸ್ಸನ್ನು ಏಕಾಗ್ರತೆಗೊಳಿಸ್ಕೊಂಡು ನಮ್ಮೊಳಗಿರ್ತಕ್ಕಂತಹ ಶಕ್ತಿ ಏನು, ಈ ಫಿಸಿಕಲ್, ನಾನು ಇವಾಗ ಈ ಜನ್ಮದಲ್ಲಿ ಏನು ಮಾಡ್ಬೋದು, ನನ್ನ ಈ ಫಿಸಿಕಲ್ ಕೆಪಬಿಲಿಟೀಸ್ ಇಟ್ಕೊಂಡು ನಾನು ಏನು ಮಾಡ್ಬೋದು ಅನ್ನೋದನ್ನು ನಾನು ಸೂಕ್ಷ್ಮವಾಗಿ ನೋಡ್ಕೊಳೋ ಅಂಥದ್ದು. ಇದನ್ನು ನಾವು ಕಣ್ಣು ಬಿಟ್ಕೊಂಡು ನೋಡಿದ್ರೆ ನಮಗೆ ಬರೀ ಕಂಪ್ಯಾರಿಸನ್ನು. ಈಗ ಒಂದು ಚೆನ್ನಾಗಿರೋದೊಬ್ಬರು ಯಾರು ಒಂದು ಕಾರ್ ತಗೊಂಬರ್ಲಿ, ಅವ್ರು ಏನು ಮಾಡಿದರು, ಏನು ಕತೆ ಅಂದರೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅಲ್ಲಿಗೆ ನಮ್ಮ ಕೆಪಬಿಲಿಟೀಸ್ ಮೇಲೆ ನಮಗೆ ಡೌಟ್ ಬಂದ್ಬಿಡುತ್ತೆ. ಮನುಷ್ಯನಿಗೆ ಯಾವಾಗ ನನ್ನ ಮೇಲೆ ನನಗೆ ಕಂಪ್ಯಾರಿಸನ್ ಮಾಡ್ಕೊಂಡು ಡೌಟ್ ಬಂದ್ಬಿಡುತ್ತೋ ಅಲ್ಲೇ ನಾವು ಫೇಲ್ಯೂರ್ ಆಗಿಬಿಡ್ತೀವಿ. ಸಾಮಾನ್ಯವಾಗಿ ಏಕಾಗ್ರತೆ ಮಾಡೋಕ್ಕಾಗಲ್ಲ. ಮಾಡೋಕ್ಕಾಗತ್ತಾ? ಕಾಂಟಿನ್ಯೂಸ್ ಆಗಿ ಕಂಪ್ಯಾರಿಸನ್ನು, ಕಾಂಪಿಟೇಷನ್ನು ಕಂಟಿನ್ಯೂಸ್ ಆಗಿ ನಮ್ಮೊಳಗೆ ಈ ಎಲ್ಲ ಫ್ರಿಕ್ಷನ್ಸ್ಗಳು ನಡೀತಾ ಇರುತ್ತೆ. ನೀವೆಲ್ಲಿ ಫೋಕಸ್ ಮಾಡೋಕ್ಕಾಗತ್ತೆ? ನಿಮ್ಮ ಫಿಸಿಕಲ್ ಎನರ್ಜಿನ ನೀವು ಹೆಂಗೆ ಅನಲೈಸ್ ಮಾಡೋಕ್ಕಾಗತ್ತೆ? ಈ ಫಿಸಿಕಲ್ ಎನರ್ಜಿನ ಅನಲೈಸ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದಿಷ್ಟು ಮನಸ್ಥಿತಿ ಬೇಕು, ಮನಃಶಾಂತಿ ಬೇಕು, ಕರೆಕ್ಟಾ? ಸೊ ಅದಕ್ಕೋಸ್ಕರ ಏಕಾಗ್ರತೆ ಅನ್ನೋದು ಮೊದಲನೇ ಇದಕ್ಕೆ. ಸೊ ಇದಕ್ಕೆ ಬಂದಾಗ ಮತ್ತೆ ಅದಕ್ಕಷ್ಟೇ ಸೀಮಿತ ಅಲ್ಲ. ಈಗ ಒಬ್ಬ ರನ್ನರ್ ಇದ್ದಾನೆ, ರನ್ನರು ಏನು ಓಡ್ಬೋದು, ಎಷ್ಟು ಓಡ್ಬೋದು ಅನ್ನೋದು ಅನಲೈಸಿಸ್ಸು ಮಾಡ್ಬೋದು, ತನ್ನ ಕೆಪಾಸಿಟಿನ ಹೆಂಗೆ ಬಲವರ್ಧನೆ ಮಾಡ್ಕೋಬೋದು. ಅಥವಾ ಒಬ್ಬರು ದೇಹ ರೋಗಿಗಳಿರ್ತಾರೆ, ಅವರು ಕೂಡ ಏನೇನು ಮಾಡ್ಬೋದು, ಏನೇನು ಮಾಡೋಕ್ಕಾಗಲ್ಲ ಅನ್ನೋದನ್ನು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳೋದಕ್ಕೆ ಕಣ್ಣು ಬಿಟ್ಕೊಂಡಿದ್ರೆ ಕಾನ್ಸ್ಟೆಂಟ್ ಕಂಪ್ಯಾರಿಸನ್ನು, ಕಾನ್ಸ್ಟೆಂಟಾಗಿ ನಮಗೆ ಏಕಾಗ್ರತೆ ಮಾಡೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರನೇ ನಮ್ಮ ಇಂದಿನ ಋಷಿಮುನಿಗಳೆಲ್ಲರೂ ಇದಕ್ಕೊಂದು ಸೈನ್ಸನ್ನು ಪ್ರಿಪೇರ್ ಮಾಡಿದ್ದಾರೆ. ಇದಕ್ಕೆ ನಾವು ಧ್ಯಾನ ಅಂತ ಕರಿತೀವಿ. ಈ ಧ್ಯಾನದಲ್ಲಿ ತಮ್ಮ ಭೌತಿಕ ಶಕ್ತಿನ, ಆಳವಾಗಿರ್ತಕ್ಕಂಥದ್ದು ಶಕ್ತಿನ ಅರ್ಥ ಮಾಡ್ಕೊಳೋದಕ್ಕೋಸ್ಕರ ನಾವು ಧ್ಯಾನ ಮಾಡ್ತೀವಿ. ಅಂದರೆ ನಾವು ಈ ದೇಹನ ಇಟ್ಕೊಂಡು ಎಷ್ಟು ಮುಂದುವರಿಬೋದು, ಏನು ಮಾಡ್ಬೋದು ಅನ್ನೋದನ್ನು ಈಗಲೇ ಕಣ್ಮುಚ್ಕೊಂಡು ಸೂಕ್ಷ್ಮವಾಗಿ ತಿಳ್ಕೊಳ್ಳೋಕ್ಕೆ ಧ್ಯಾನ ಇರೋದು. ಇದು ಒಂದು ರೀತಿಯಾದಂಥ ಒಂದು ಭೌತಿಕ ಶಕ್ತಿ. ಇನ್ನೊಂದೇನು ಅಂತ ಹೇಳಿದ್ರೆ ಈ ಮನಸ್ಸಿನ ಶಕ್ತಿ. ಈಗ ಮನಸ್ಸಲ್ಲಿ ನಿಮಗೆ ಥಾಟ್ಸ್ ಎಲ್ಲಿಂದ ಬರ್ತದೆ?
ಮನಸ್ಸು ಅಂತಲೇ ಹೇಳಿ, ಬಟ್ ಮನಸ್ಸು ಎಲ್ಲಿದೆ, ಹೇಗೆ, ಏನು ಅಂತ.
ಮನಸ್ಸಿಂದನೇ ಬರ್ತಾದೆ. ಏನು ಮನಸ್ಸು ಗೊತ್ತಿಲ್ಲ ಎಲ್ಲಿದೆ ಅಂತ. ಇದು ಎಲ್ಲಿದೆ ಮನಸ್ಸು ಅನ್ನೋದು ಎಲ್ಲಿದೆ, ಇದ್ರ ಆಳ ಏನು, ಥಾಟ್ಸ್ ಎಲ್ಲಿಂದ ಬರ್ತಾದೆ, ಎಮೋಷನ್ಸು, ಭಾವನೆಗಳು, ಇದ್ರ ಒಳ ಅರ್ಥ ಏನು, ಇದು ಯಾಕೆ ತನಗೆ ಹಿಂಗೆ ಬರಬೇಕು, ಇದು ಯಾಕೆ ಇದು ಬೇರೆ ಥರ ರೂಪ ಇಲ್ವ ಇದಕ್ಕೆ?
ಈ ಥರ ಎಲ್ಲ ಯೋಚನೆ ಮಾಡಿದ್ರೆ ನಾವು ಮೆಂಟಲಾಗಿ ಹೋಗ್ಬಿಡ್ತೀವಿ ಅಷ್ಟೇ.
ಕರೆಕ್ಟ್ ಅಲ್ವಾ? ಅಲ್ವಾ?
ಹಾಂ,
ಸೊ ಇದು ಮೆಂಟಲ್ ಆಗಲ್ಲ. ನೀವು ಅಲ್ಲ, ಯಾವ ಒಬ್ಬ ಮನುಷ್ಯ ಯಾವಾಗಲಾರು ಮೆಂಟಲ್ ಆಗ್ಬೋದಲ್ಲ. ಒಬ್ಬರು ಕೈ ಕೊಟ್ಟರೆ ನಿಮಗೆ ನಿಮ್ಮ ಸ್ಥಿತಿನೇ ಅಯ್ಯೋ ಇದೇನೇನೋ ಆಯಿತು ಅಂತ ಅವಾಗಲೂ ಮೆಂಟ್ಲು ಥರ ಆಡ್ತಿರತ್ತಾನೆ
ಹೌದೌದು. ಅಂದ್ರೆ ಇಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ರೆ ಅಯ್ಯಯ್ಯೋ ಇದೇ ಇದಪ್ಪ ಹೊಸ ಇಷ್ಟು ದಿನ ಗಂಟೆ ಯೋಚನೆ ಇದ್ರೆ ಇವಾಗ ಇಲ್ದೇ ಇರೋದೆಲ್ಲ ತಲೆಗೆ ಹುಳ ಬಿಡ್ಕಣ್ಣಲ್ಲಪ್ಪ ಅಂತ ಅನ್ಸುತ್ತೆ.
ಅಲ್ವಾ? ಸೊ ಇವು ಈ ಥಾಟ್ಸು ನಮ್ಮ ಮನಸ್ಸಿನ ಮೂಲ ಸ್ಥಿತಿ ಏನು? ಈ ಮನಸ್ಸು ಅಂದರೆ ಯಾಕಿರ್ಬೇಕು ನಮಗೆ? ಮನಸ್ಸಿನ ಮೂಲ ಸ್ಥಿತಿನ ನಾವು ಅರ್ಥ ಮಾಡ್ಕೊಂಬಿಟ್ರೆ ಈ ಥಾಟ್ಸ್ ಲೆವೆಲಲ್ಲಿ ನಮಗೇನೇ ಫ್ಲಕ್ಚುಯೇಷನ್ ಆದರೂ, ಸಿಚುಯೇಷನ್ ಲೆವೆಲಲ್ಲಿ ಏನೇ ಫ್ಲಕ್ಚುಯೇಷನ್ ಆದರೂ ನಾವು ಹೆಂಗಿರ್ತೀವಿ, ನಾವು ಹೆಂಗಿರಬೇಕು ಹಂಗೆ ಇರೋದು. ನಮ್ಮ ಮನಸ್ಸಿನೊಳಗೆ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ನಾವು ಹಿಂಗಾಗಲ್ಲ, ಮತ್ತು ಹೆಂಗೂ ಆಗಲ್ಲ. ಸೊ ಇದು ಮನಸ್ಸಿನ ಸ್ಥಿತಿ ಏನು, ಮನಸ್ಸಿನ ಆಳವಾಗಿರ್ತಕ್ಕಂಥ ಶಕ್ತಿ ಏನು, ನಾವು ಹೆಂಗೆ ನಮ್ಮ ಥಾಟ್ಸನ್ನ ಉಪಯೋಗಿಸ್ಕೊಂಡು ನಾವು ಮುಂದೆ ಹೆಂಗೆ ಹೊರಿಬೋದು, ನಮ್ಮ ಥಾಟ್ಸನ್ನ ಯಾವ ಥರ ಯಾವ ಡೈರೆಕ್ಷನಲ್ಲಿ ಬಿಟ್ಟರೆ, ಯಾವ ಡೈರೆಕ್ಷನಲ್ಲಿ ಹೋದರೆ ಆ ಥಾಟ್ಸಿಗೆ ಒಂದಿಷ್ಟು ಎಂಪವರ್ಮೆಂಟ್ ಆಗುತ್ತೆ, ನಾವು ನಮ್ಮ ಶಕ್ತಿನ ಯಾವ ಥರ, ನಮ್ಮ ಮನಸ್ಸಿನ ಶಕ್ತಿನ ಈಗ ನಾನು ನೀವು ನೋಡಿದ ತಕ್ಷಣ ನಿಮ್ಮ ಮೇಲೆ ನಾನು ಶಕ್ತಿ ಹಾಕಿದೆ ಅಂದರೆ ನಾನು ಅನಲೈಸ್ ಮಾಡ್ಬೇಕು ಅದನ್ನು. ನಿಮ್ಮ ಮೇಲೆ ಶಕ್ತಿ ಹಾಕಿದ್ರೆ ನಂದು ಉದ್ಧಾರ ಆಗುತ್ತಾ ಅನ್ನೋದು ನನಗೆ ಗೊತ್ತಾಗ್ಬಿಟ್ರೆ ಆಮೇಲೆ ನಾನು ನಿಮಗೆ ಶಕ್ತಿ ಹಾಕ್ತೀನಿ. ಇಲ್ಲಾಂದರೆ ನಾವು ಸುಮ್ಮನೆ ವೇಸ್ಟ್ ಆಫ್ ಟೈಮ್ ಆಗುತ್ತೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಧ್ಯಾನದ ಮುಖಾಂತರ ನಮ್ಮ ಕ್ಲಾರಿಟಿ ಆಫ್ ಥಾಟ್ಸು, ನಮ್ಮ ಕ್ಲಾರಿಟಿ ಆಫ್ ಎಮೋಷನ್ಸು ಎಲ್ಲವೂ ಸ್ಟ್ರೈಟ್ ಆಗುತ್ತೆ. ಸಿಕ್ಕವ್ರನ್ನೆಲ್ಲ ನಾವು ಲವ್ ಮಾಡ್ಕೊಂಬರಲ್ಲ. ಒಂದು ಲವ್ ಆಯಿತು, ಎರಡು ಲವ್ ಆಯಿತು, ಮೂರನೇ ಲವ್ ಆಯಿತು, ನಾಲ್ಕನೇ ಲವ್ ಆಯಿತು, ಇವ್ರಿಗೆ ಇನ್ನೂ ಕ್ಲಾರಿಟಿ ಸಿಕ್ಕಿರಲ್ಲ. ಬೇಕಾದ್ರೆ ಐದನೇರಿಗೆ ಟ್ರೈ ಮಾಡ್ತಿರ್ತಾರೆ ಅವರು. ಯಾಕೆ ಅಂದರೆ ಎಮೋಷನ್ನು ಮತ್ತು ಥಾಟ್ ಲೆವೆಲ್ಲು ಸಿಂಕ್ರನೈಸ್ ಆಗ್ತಿರಲ್ಲ, ಸ್ಟ್ರೈಟಾಗಿ ಗೊತ್ತಾಗ್ತಿರಲ್ಲ. ಈಗ ಡೇಟಿಂಗ್ ಅಂತ ಮಾಡ್ತಾರೆ, ಅದರಲ್ಲಿ ಗೊತ್ತಾಗ್ಬಿಡುತ್ತೆ ಅಂತ ತಿಳ್ಕೊಂಡಿರ್ತಾರೆ, ಮತ್ತು ಬ್ರೇಕಪ್ ಆಗಿರುತ್ತೆ. ಯಾಕೆ ಅಂದರೆ ಅವರಿಗೆ ಕ್ಲಾರಿಟಿ ಆಫ್ ಎಮೋಷನ್ಸ್ ಇರಲ್ಲ. ಸೊ ಆ ಧ್ಯಾನ ಏನು ಮಾಡುತ್ತೆ, ನಿಮ್ಮ ಮನಸ್ಸಿನ ಆಳವಾಗಿರ್ತಕ್ಕಂತಹ ಒಂದಿಷ್ಟು ಕ್ಲಾರಿಟಿನ ತೋರಿಸುತ್ತೆ. ಮನಸ್ಸನ್ನೇ ನೀವು ಅರ್ಥ ಮಾಡ್ಕೊಂಬಿಟ್ರೆ ನೀವು ಅದಕ್ಕೆ ಓನರ್ ಆಗ್ತೀರಾ. ಮನಸ್ಸನ್ನೇ ನೀವು ಅರ್ಥ ಮಾಡ್ಕೊಳಕ್ಕೆ ಹೋದರೆ ನೀವು ಅದಕ್ಕೆ ಓನರ್ ಆಗ್ತೀರಾ. ಮನಸ್ಸೇ ನಿಮ್ಮನ್ನು ಗೈಡ್ ಮಾಡೋಕ್ಕೆ ಹೋದರೆ ನೀವು ಅವಾಗ ಓನರ್ ಆಗಲ್ಲ. ಸೊ ಹಂಗಾಗಿ ಮನಸ್ಸನ್ನು ನೀವು ಯಾವಾಗ ಅರ್ಥ ಮಾಡ್ಕೊಂಡು ಅದನ್ನು ಸಂಪೂರ್ಣವಾಗಿ ಅನಲೈಸಿಸ್ ಮಾಡಬೇಕು ಅಂತ ಹೇಳಿದ್ರೆ ಧ್ಯಾನದ ಅವಸ್ಥೆ ಇರೋದು. ಸೊ ಭೌತಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿನ, ಮಾನಸಿಕವಾಗಿರ್ತಕ್ಕಂಥ ಶಕ್ತಿಗಳನ್ನ ಅರ್ಥ ಮಾಡ್ಕೊಳೋದಕ್ಕೆ ಮತ್ತು ಅನುಭವ ಪಡ್ಕೊಳೋದಕ್ಕಾಗಿ ಧ್ಯಾನ. ಯಾವಾಗ ನಮಗೆ ಮಾನಸಿಕವಾಗಿರ್ತಕ್ಕಂಥ ಶಕ್ತಿ, ಭೌತಿಕತೆ ಶಕ್ತಿ ಅರ್ಥ ಆಗುತ್ತೋ ಅವಾಗಷ್ಟೇ ನಮಗೆ ಸೂಕ್ಷ್ಮ ಶಕ್ತಿ ಕಡೆ, ಓ ನಮಗೆ ನಾವು ಇದಕ್ಕಿಂತ ಒಂದು ಸ್ವಲ್ಪ ಬಿಯಾಂಡ್ ಇದ್ದೀವಿ. ಈಗ ನೀವೇನು ಅಂದ್ಕೊಂಡಿದ್ದೀರ ಮನಸ್ಸನ್ನು?
ನಮ್ಗೇನು ಅನ್ಸುತ್ತೆ ಅಂತ ಮನಸ್ಸು ಯಾರಾದರೂ ಮನೆಗೆ ಬಂದಾಗ ಏ ನೀನು ಬಂದಿದ್ದು ನಮ್ಮ ಮನ್ಸಿಗೆ ತುಂಬ ಖುಷಿ ಆಯಿತು ಅಂತೀವಿ. ಯಾರಾದ್ರು ಬೈದಾಗ ಏ ನೀನು ಬೈದಿದ್ದು ನನ್ನ ಮನ್ಸಿಗೆ ತುಂಬ ಬೇಜಾರಾಯ್ತು ಅಂತೀವಿ. ಆದರೆ ಇವಾಗ ಮನ್ಸು ಎಲ್ಲಿದೆ ಅಂತ ಗೊತ್ತಿಲ್ಲ, ಒಟ್ಟು ಬೇಜಾರಾಗಿದ್ದಂತೂ ಖುಷಿ ಆಗಿದ್ದಂತೂ ಎಮೋಷನ್ ಜೊತೆ ಒಂದು ಮನಸ್ಸಿರುತ್ತೆ.